ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಸಭಾಪರ್ವದಲ್ಲಿ ಭೀಷ್ಮನು ತನ್ನ ಮಾತುಗಳನ್ನು ಮುಗಿಸಿದ ಮೇಲೆ ಸಹದೇವನು ಕೃಷ್ಣ ಪೂಜೆಯನ್ನು ಸಹಿಸದ ರಾಜರನ್ನು ಅಲ್ಲಿಯೇ ಕೊಲ್ಲುವುದಾಗಿ ಪ್ರತಿಜ್ಞೆ ಮಾಡಿದುದು. ರಾಜರೆಲ್ಲ ಯುದ್ಧಕ್ಕೆ ಎದಿರಾದುದು ಎಂಬ ಅರವತ್ತ ಎರಡನೆಯ ಅಧ್ಯಾಯಕ್ಕೆ ಸ್ವಾಗತ. ಜನಮೇಜಯ ರಾಜ, ಭೀಷ್ಮನು ಎಷ್ಟು ಮಾತುಗಳನ್ನು ಹೇಳಿ ಸುಮ್ಮನಾದನು. ಆಮೇಲೆ ಸಹದೇವನು ಆ ಸಭೆಯನ್ನು ನೋಡಿ ಅರ್ಥವತ್ತಾದ ವಾಕ್ಯದಿಂದ ಹೀಗೆಂದು ಹೇಳುವನು: ಎಲೈ ರಾಜರೇ, ಅಪ್ರಮೇಯ ಪ್ರಭಾವವುಳ್ಳ ಈ ಕೃಷ್ಣನಿಗೆ ಈಗ ನಾನೇನೋ ಅಗ್ರಪೂಜೆಯನ್ನು ನಡೆಸುವುದು ನಿಜವು. ಇದನ್ನು ನೋಡಿ ಇಲ್ಲಿ ಯಾರು ಸಹಿಸದೆ ಅಸೂಯೆ ಪಡುವರೋ ಅವರ ತಲೆಯ ಮೇಲೆ ಇದು ಈ ನನ್ನ ಕಾಲನ್ನಿಡುವೆನು. ಇಲ್ಲಿ ಧೈರ್ಯವಿದ್ದವರು ನನ್ನ ಮಾತಿಗೆ ಉತ್ತರವನ್ನು ಕೊಡಲಿ. ನನ್ನ ಮಾತಿಗೆ ಪ್ರತಿ ಮಾತಾಡತಕ್ಕವನು ಈಗಲೇ ನನ್ನ ಕೈಯಿಂದ ಸಾಯುವುದು ನಿಶ್ಚಯವು, ಇದಕ್ಕೆ ಸಂದೇಹವಿಲ್ಲ. ಇಲ್ಲಿ ವಿವೇಕವುಳ್ಳ ರಾಜರು ಯಾರಾದರೂ ಇರುವುದಾದರೆ ಅವರು ಇಲ್ಲಿ ಆಚಾರ್ಯನು, ತಂದೆಯು, ಲೋಕಪೂಜಿತನು, ಯಾವಾಗಲೂ ಎಲ್ಲ ಪೂಜೆಗಳಿಗೂ ಕಾಣಿಕೆಗಳಿಗೂ ಅರ್ಹನೂ ಆದ ಈ ಶ್ರೀಕೃಷ್ಣನಿಗೆ ಮಾ ನಾನು ಮಾಡುವ ಪೂಜೆಯನ್ನು ಆಮೋದಿಸಲಿ ಎಂದನು. ವಿವೇಕಿಗಳು, ಬಲಾಢ್ಯರು, ಮಾನಿಷ್ಠರೂ ಆದ ಅನೇಕ ರಾಜರು ನೆರೆದಿದ್ದ ಆ ಮಹಾಸಭೆಯಲ್ಲಿ ಸಹದೇವನು ತನ್ನ ಕಾಲನ್ನೆತ್ತಿ ತೋರಿಸಿದಾಗಲೂ ಅವರಲ್ಲಿ ಯಾವನೊಬ್ಬನು ಯಾವ ಮಾತನ್ನು ಆಡಲಾರದೆ ಹೋದನು. ಸಭೆಯೆಲ್ಲವೂ ಕೇವಲ ಮೌನದಿಂದ ಸ್ತಬ್ಧವಾಗಿದ್ದಿತು. ಇಷ್ಟರಲ್ಲಿ ಸಹದೇವನ ಶಿರಸ್ಸಿನ ಮೇಲೆ ಪುಷ್ಪವೃಷ್ಟಿಯು ಸುರಿಯಿತು. ಸಹದೇವ, ಸರಿ ಸರಿ, ಭಲೆ, ಶಹಬಾಸ್ ಎಂಬ ಅಶರೀರವಾಣಿಯು ಆಕಾಶದಿಂದ ಕೇಳಿಸಿತು. ಇಷ್ಟರಲ್ಲಿಯೇ ಭೂತ ಭವಿಷ್ಯತ್ತುಗಳನ್ನು ತಿಳಿದವನು, ಸಮಸ್ತ ಸಂಶಯಗಳನ್ನು ನೀಗಿಸತಕ್ಕವನು, ಸಮಸ್ತ ಲೋಕವೃತ್ತಾಂತಗಳನ್ನು ಬಲ್ಲವನು ಆದ ನಾರದನು ಆ ಸಭಾ ಮಧ್ಯದಲ್ಲಿ ಎದ್ದು ನಿಂತು ತನ್ನ ಕೃಷ್ಣಾಜಿನವನ್ನೊದರುತ್ತಾ ಆ ಸಭೆಯವರನ್ನು ನೋಡಿ ಸಮಸ್ತ ಭೂತಗಳು ಕೇಳುವಂತೆ ಸ್ಪಷ್ಟ ಧ್ವನಿಯಿಂದ, ಎಲೈ ಸದಸ್ಯರೇ, ಪುಂಡರೀಕಾಕ್ಷನಾದ ಈ ಶ್ರೀಕೃಷ್ಣನನ್ನು ಪೂಜಿಸಲು ಯಾವನು ಹಿಂಜರಿಯುವನು ಅಂತಹ ಮನುಷ್ಯನು ಜೀವನ್ ಮೃತನೆಂದೇ ತಿಳಿಯಿರಿ. ಅಂತಹವನು ಸಂಭಾಷಣೆಗೂ ಯೋಗ್ಯನಲ್ಲ ಎಂದು ಹೇಳಿ ಸುಮ್ಮನಾದನು. ಓ ಜನಮೇಜಯ ರಾಜ, ಸಹದೇವನು ತಾನು ಹೇಳಿದಂತೆ ಕೃಷ್ಣನಿಗೆ ಮೊದಲು ಪೂಜೆಯನ್ನು ನಡೆಸಿಬಿಟ್ಟನು. ಅಲ್ಲಿ ನೆರೆದಿದ್ದ ಬ್ರಾಹ್ಮಣ ಕ್ಷತ್ರಿಯರೆಲ್ಲರ ಯೋಗ್ಯತಾ ತಾರತಮ್ಯವನ್ನು ಅವನು ಚೆನ್ನಾಗಿ ಬಲ್ಲವನಾದುದರಿಂದ ಪೂಜಿಸಬೇಕಾದವರನ್ನೆಲ್ಲ ಕ್ರಮವಾಗಿ ಪೂಜಿಸಿ ಆ ಕಾರ್ಯವನ್ನು ಮುಗಿಸಿಬಿಟ್ಟನು.
ಇದನ್ನೆಲ್ಲ ನೋಡಿ ಶಿಶುಪಾಲನಿಗೆ ಸಹಿಸದಂತಾಯಿತು. ಅದರಲ್ಲಿಯೂ ಮುಖ್ಯವಾಗಿ ಕೃಷ್ಣನಿಗೆ ನಡೆದ ಅಗ್ರಪೂಜೆಯು ಅವನ ಹೃದಯವನ್ನು ದಹಿಸುತ್ತಿತ್ತು. ಆಗ ಅವನು ಕೋಪದಿಂದ ಕೆಂಪೇರಿದ ಕಣ್ಣುಗಳೊಡನೆ ಅಲ್ಲಿದ್ದ ರಾಜರನ್ನು ನೋಡಿ, ಎಲೈ ರಾಜರೇ, ಈಗಲೇ ನಾವು ಈ ವೃಷ್ಣಿಗಳನ್ನು ಪಾಂಡವರನ್ನು ತೀರಿಸಿಬಿಡಬೇಕು. ಇವರೆಲ್ಲರೂ ಸೇರಿ ಬಂದರೂ ನಾವು ಹೆದರದೆ ಯುದ್ಧಕ್ಕೆ ನಿಲ್ಲಬೇಕು. ನಾನೇ ಸೇನಾಪತಿಯಾಗುವೆನು. ನಿಮಗೆ ಹೇಗೆ ಯುಕ್ತವೆಂದು ತೋರುವುದೋ ಹೇಳಿರಿ ಎಂದನು. ಹೀಗೆ ಶಿಶುಪಾಲನು ಅಲ್ಲಿದ್ದ ರಾಜರನ್ನೆಲ್ಲ ರೇಗಿಸಿ ಅವರೊಡನೆ ಸೇರಿಕೊಂಡು ಧರ್ಮರಾಜನ ಯಾಗವನ್ನು ಕೆಡಿಸುವುದಕ್ಕೆ ಆಲೋಚಿಸಿದನು. ಆಗ ಅಲ್ಲಿಗೆ ಬಂದಿದ್ದ ಶಿಶುಪಾಲನ ಕಡೆಯ ರಾಜರೆಲ್ಲರಿಗೂ ಅವನ ಮಾತು ಸಮ್ಮತವಾಯಿತು. ಅವರಿಗೂ ಕೋಪದಿಂದ ಮುಖವು ಬಣ್ಣಗೆಟ್ಟಿತು. ಧರ್ಮರಾಜನಿಗೆ ಯಾಗಾಂತದಲ್ಲಿ ನಡೆಯಬೇಕಾದ ಅಭಿಷೇಕವು ಕೃಷ್ಣನಿಗೆ ಪೂಜೆಯು ನಡೆಯದಂತೆ ಮಾಡಬೇಕೆಂದು ಅವರು ತಮ್ಮೊಳಗೆ ತಾವು ಮಾತಾಡಿಕೊಳ್ಳುತ್ತಿದ್ದರು. ತಾವೇ ಬಲಶಾಲಿಗಳೆಂಬ ನಂಬಿಕೆಯಿಂದಲೂ ತಮಗೆ ಆ ಸಭೆಯಲ್ಲಿ ಅಗ್ರ ಮರ್ಯಾದೆಯು ನಡೆಯಲಿಲ್ಲವೆಂಬ ಸಂಕಟದಿಂದಲೂ ಆ ರಾಜರೆಲ್ಲರೂ ಕೋಪದಿಂದ ಮೈಮರೆತು ಒಬ್ಬರಿಗೊಬ್ಬರು ಗುಣುಗುಟ್ಟುತ್ತಿದ್ದರು. ಅವರಿಗೆ ಹಿತೈಷಿಗಳಾದ ಮಿತ್ರರನೇಕರು ಅವರನ್ನು ಬೇಡವೆಂದು ತಡೆಯುತ್ತಿದ್ದರೂ ಕೇಳಲಿಲ್ಲ. ಸಿಂಹವು ಬಾಯಲ್ಲಿ ಕಚ್ಚಿ ತಿನ್ನುತ್ತಿರುವ ಮಾಂಸವನ್ನು ಅದರ ಬಾಯಿಂದ ತಪ್ಪಿಸಿದಾಗ ಹೇಗೋ ಹಾಗೆ ಅದು ಹೇಗೆ ಕೋಪದಿಂದ ಗರ್ಜಿಸುವುದೋ ಅದರಂತೆ ಅವರು ಅತ್ಯಾಕ್ರೋಶದಿಂದ ಕುದಿಯುತ್ತಿದ್ದರು. ಅಪಾರವಾದ ಆ ಕ್ಷತ್ರಿಯ ಸಮೂಹವೆಂಬ ಸಮುದ್ರವು ಯುದ್ಧ ಸನ್ನದ್ಧವಾಗಿ ತನ್ನ ಮೇಲೆ ಬೀಳುವುದಕ್ಕೆ ಸಿದ್ಧವಾಗಿರುವುದನ್ನು ಕೃಷ್ಣನು ತಿಳಿದುಕೊಂಡನು. ಇದು ಅರವತ್ತ ಎರಡನೆಯ ಅಧ್ಯಾಯವು. ಇಲ್ಲಿಗೆ ಅರ್ಘ್ಯಾಹರಣ ಪರ್ವವು ಮುಗಿದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.